ಹಾಂ ಹಲೋ ಬೇ, ಹೇಳ ಏನು? ಹಾಂ ಹಾಂ ಹಾಂ
ಏನು ಅವ್ರ ಮನೆ ಕಡೆಯಿಂದ ಫೋನ ಅಂದರೆ ಅವ್ರ ಅಮ್ಮನೇ ಹಚ್ಚಿರ್ಬೋದು. ಏನು ಮಾತಾಡ್ತಾನೆ ಅಂತ ಕೇಳಿಸ್ಕೊಳ್ಳೋಣ.
ಹಾಂ ನಾಳೆನಾ? ಹಾಂ ನಾಳೆ ಊರಿಗೆ ಬರ್ತೀನಿ ಬೇ. ಮತ್ತು ಏನು ಅಂಬೋದು ಹೇಳೋಣ, ಅಲ್ಲೇ ಬಂದು ಡಿಸಿಷನ್ ಹೇಳ್ತೀನಿ. ಈಗ ಆಮೇಲೆ ಅಲ್ಲಿ ಬಂದಿನ ಡಿಸಿಷನ್ ಹೇಳಿಂದ ಅವ್ರಿಗೆ ಫೋನ್ ಹಚ್ಚಿ ಹೇಳಿಂದ ಆಮೇಲೆ ಊರಿಗೆ ಹೋಗಕ್ಕೆ ಬರ್ತೈತೆ ಅಲ್ಲಿ. ಹಾಂ ಆಯ್ತಾ, ನಾಳೆ ಬರ್ತೀನಿ ತಗೋ ನಾನು ನಾಳೆ. ಹ್ಞೂ ಆಯ್ತಾ. ಹಾಂ ಊಟ ಊಟ ಇಲ್ಲ ಇನ್ನ. ಹಾಂ ನಂದು ಇನ್ನೂ ಇಲ್ಲ. ಆಯ್ತಾ. ಹಾಂ ಹಾಂ ನಾಳೆ ಬರ್ತೀನಿ ತಗೋಣ. ಹ್ಞೂ ಇಡ್ಲಾ?
ಓ, ಹಾಗಾದರೆ ನಾಳೆ ಊರಿಗೆ ಹೋಗ್ತಾ ಇದ್ದಾನೆ. ಹಾಗಾದರೆ ಹುಡುಗಿ ನೋಡ್ಕೊಂಡೇ ಬರ್ತಾನೆ. ಏನನ್ನು ಡಿಸಿಷನ್ ಅಲ್ಲೇ ಬಂದು ಹೇಳ್ತೀನಿ ಅಂತಂತ ಇದ್ದಾನೆ. ಪಾಪ ನಾನು ರಮ್ಯಾಗೆ ಹೇಳಬೇಕು. ನಾನು ನನ್ನ ಫ್ರೆಂಡಿಗೆ ಈಗ ರಾಜ್ಗೆ ಏನು ಹೇಳೋಕ್ಕಾಗಲ್ಲ. ಏಕೆಂದರೆ ಈಗ ನಾನು ಈ ಟೈಮಲ್ಲಿ ನಾನು ಹೇಳಿದರೆ ಅವನು ಆ ಹುಡುಗಿನ ಇಷ್ಟಪಟ್ಟಿದ್ದಾನೋ ಏನೋ. ಸೊ ಪಾಪ ಆ ಹುಡುಗಿ ಜೀವನನೂ ಹಾಳು ಮಾಡ್ದಂಗೆ ಆಗುತ್ತೆ. ನಾನು ಈ ಕಡೆ ಆ, ಈಗ ರಮ್ಯಾಗೆ ಹೇಳಿಲ್ಲ ಅಂದರೆ ರಮ್ಯಾನೂ ನನ್ನ ಫ್ರೆಂಡೇ. ಸೊ ಅದು ತಪ್ಪಾಗುತ್ತೆ. ನಾನು ರಮ್ಯಾಗೆ ಹೇಳ್ಬಿಡ್ತೀನಿ, ಅವಳೇ ಏನಾದರೂ ಮಾಡಲಿ. ಒಟ್ಟಿನಲ್ಲಿ ಇಬ್ಬರ ಜೀವನ ಹೆಂಗಾದರೂ ಸರಿ ಹೋದರೆ ಸಾಕು. ಆ ಕಡೆ ಆ ಹುಡುಗಿ ನೋಡಿದ ಹುಡುಗಿ ಜೀವನನೂ ಹಾಳಾಗಬಾರ್ದು ಪಾಪ. ಅವರು ಇವ್ರು ಏನು ಹೇಳ್ತಾರೆ ಅಂತ ಅವ್ರ ಪಾಪ ಕಾಯ್ತಾ ಇರ್ತಾರೆ. ಧರ್ಮ ಸಂಕಟಪ್ಪ. ನಾನು ಕಾಲ್ ಮಾಡಿ ಹೇಳ್ತೀನಿ ರಮ್ಯಾ, ಏನಾದರೂ ಆಗಲಿ.
ಏ ಅರುಣ್, ಏನು ನೋಡ್ತಾ ಇದೆಯೋ?
ಹಾಂ, ಏನಿಲ್ಲಪ್ಪ, ಏನಿಲ್ಲ. ನಾನು ನಿನ್ನ ಹತ್ರನೇ ಬರ್ತಾಯಿದ್ದೆ. ಈಗ ಲಂಚ್ ಟೈಮ್ ಅಲ್ವಾ, ಹೋಗೋಣ ನಡಿ ಅಂತ.
ಹ್ಞೂ ನಾನು ಅದಕ್ಕೆ ಬಂದೆ, ನಡಿ ಹೋಗೋಣ.
ಯಾರು, ಅಮ್ಮ ಕಾಲ್ ಮಾಡಿದ್ರಾ?
ಹ್ಞೂ ಹ್ಞೂ ಮರಯ್ಯ, ಅಮ್ಮ ಕಾಲ್ ಮಾಡಿದರು. ನಾಳೆ ಬರ್ತೀಯೇನೋ ಅಂತ ಕೇಳಕ್ಕೆ ಕಾಲ್ ಮಾಡಿದ್ರು. ಅದಕ್ಕೆ ಹ್ಞೂ ಬರ್ತೀನಿ ಅಂದೆ.
ಓ ಹೌದಾ, ಆಯಿತು ಹೋಗ್ಬಾ. ಹಾಂ, ನೀ ನಡಿ ಮುಂದೆ, ನಾನು ಬಂದೆ. ನನ್ನ ಪಿ ಸಿ ಆನ್ ಇದೆ ಇನ್ನು, ನಾನು ಅದನ್ನ ಇದು ಮಾಡಿ ಬರ್ತೀನಿ. ನಡಿ ನೀನು, ಬಂದೆ ನಾನು.
ಹ್ಞೂ ಆಯಿತು ಬಾ.
ಹಲೋ. ಹಾಂ ಹಲೋ ರಮ್ಯಾ, ನಾನು ಅರುಣ್ ಮಾತಾಡ್ತಾ ಇರೋದು.
ಹಾಂ ಹೇಳ ಅರುಣ್, ಕೇಳಿದ್ಯಾ? ಏನಾಯಿತು?
ಹ್ಞೂ ಹ್ಞೂ ಕೇಳಿದೆ. ಅದೇ ಆ, ನಾವು ಗೆಸ್ ಮಾಡ್ದಂಗೆ ಅದಾಯಿತು. ಅವ್ನು ಹುಡುಗಿನ ನೋಡಿ ಬಂದಿದ್ದಾನೆ ಆಲ್ರೆಡಿ. ನೀನೇನೂ ರೆಸ್ಪಾನ್ಸ್ ಮಾಡಿಲ್ಲ ಅಲ್ವಾ, ಅವ್ನು ಕೈ ಬಿಟ್ಬಿಟ್ಟಿದ್ದಾನೆ. ಸುಮ್ಮನೆ ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನಾನು ಯಾಕೆ ಸುಮ್ಮನೆ ಹಿಂದೆ ಹೋಗಿ ಹೋಗಿ ಇದು ಮಾಡಲಿ ಅಂತ ಅವ್ನು ಬಿಟ್ಬಿಟ್ಟಿದ್ದಾನೆ. ಅದಕ್ಕೆ ಈಗ ಅವರಮ್ಮ ಕಾಲ್ ಮಾಡಿದರು, ನಾನು ಕೇಳಿಸ್ಕೊಂಡೆ. ಇವನ್ ನಾನು ಕೇಳಿದೆ ಯಾರಮ್ಮ ಕಾಲ್ ಮಾಡಿದ್ದ ಅಂತ, ಅವನು ಹ್ಞೂ ಅಂದ. ನಾಳೆ ಊರಿಗೆ ಬರ್ತೀನಪ್ಪ ಅಂತ ಕೇಳಿದ್ರು ಅವರು, ಇವನು ಹ್ಞೂ ಅಂದ. ಮತ್ತು ನಾನು ಕೇಳಿದೆ ಏನಪ್ಪ ಅಂತ. ಅದೇ ಅಲ್ಲೇ ಬಂದು ಡಿಸಿಷನ್ ಹೇಳ್ತೀನಿ, ಇವಾಗ ಸಡನ್ನಾಗಿ ಹೇಳ್ಬೇಡಿ, ಅಲ್ಲೇ ಬಂದು ಡಿಸಿಷನ್ ಹೇಳಿದ ಮೇಲೆ ಅವ್ರಿಗೆ ಹೇಳೋಣ, ಆಮೇಲೆ ಹೋಗಿ ನೋಡೋಣ ಇನ್ನೊಂದು ಸರಿ ಅಂತ ಹೇಳಿದ್ದಾನೆ ಈಗ ಹುಡುಗಿನ. ಸೊ ಅದಕ್ಕೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈಗ ನಿನ್ಗೆ ಹೇಳೋದು ನಾನು ಹೇಳಿದ್ದೀನಿ. ಈ ಕಡೆ ಈ ಕಡೆ ಈ ಕಡೆ ಇವನು ನನ್ನ ಫ್ರೆಂಡು, ನೀನು ನನ್ನ ಫ್ರೆಂಡು, ನನಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅಂತ. ಅದಕ್ಕೆ ಆ, ನೋಡು.
ಏನು, ಹೌದಾ? ನಾಳೆ ಎಷ್ಟೊತ್ತಿಗೆ ಹೋಗ್ತಾ ಇದ್ದಾರೆ ಅವರು?
ನಾಳೆ ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ, ಬಟ್ ಈಗ ಲಂಚ್ ಬ್ರೇಕ್ ಅಲ್ವಾ, ಈಗ ಹೋಗ್ತಾ ಇದ್ದೀನಿ ನಾನು. ಸೊ ಕೇಳಿಬಿಟ್ಟು ಹೇಳ್ತೀನಿ. I think ಅವನು ಬೆಳಿಗ್ಗೆ ಇಲ್ಲ, ನಾಳೆ ಅಂದರೆ ಇನ್ನು ನಾಳೆ ಶುಕ್ರವಾರ ಅಂದರೆ ನೈಟೇ ಬಿಡ್ತಾನೆ ಅವನು. ನೈಟ್ ಬಿಟ್ಟರೆ ಬೆಳಿಗ್ಗೆ ಹೋಗ್ತಾನೆ. ಅವ್ನು ಹೋಗೋದು ಬಸ್ಸಿಗೆ, ಕಾರು ನೈಟ್ ಪೂರ್ತಿ ಇದಾಗಲ್ಲ ಅಂತ ಬಸ್ಸಿಗೆ ಹೋಗ್ತಾನೆ ಅವನು. ನೈಟು ಜ ನ- ಏನೋ ನಿದ್ದೆನೂ ಆಗುತ್ತೆ ಅಂತ ಬಸ್ಸಿಗೆ ಹೋಗ್ತಾನೆ, ನೈಟೇ ಬಿಡ್ತಾನೆ. ಬಟ್ ಅಲ್ಲಿಂದ ಕಾರಲ್ಲಿ ಹೋಗ್ತಾನೆ ಅವನು ಬಸ್ ಟ್ರಾವೆಲ್ವರೆಗೂ, ಆಯಿತಾ? ಅಲ್ಲಿ ಹ್ಞೂ ಅಲ್ಲಿವರೆಗೂ ಅವ್ನು ಬಸ್ ಕಾರಲ್ಲೇ ಹೋಗ್ತಾನೆ. ಬಟ್ ನೀನು ಅವಾಗ ಏನಾದರೂ ಅವನ್ನ ಅಲ್ಲಿ ಕ್ಯಾಚ್ ಮಾಡಿದರೆ ಮಾಡ್ಬೋದು. ನಾನು ಹೇಳ್ತೀನಿ ಬೇಕಾದ್ರೆ ನಿನಗೆ.
ಓ ಹೌದಾ? ಹಂಗಾದ್ರೆ ಈಗ ಆಫೀಸ್ಗೆ ಬಂದುಬಿಟ್ಟೆ ನಾನು ನಿಮಗೆ.
ನೀನು ಆಫೀಸ್ಗೆ ಬಂದರೆ ಅಷ್ಟು ಸರಿಯಾಗಿ ಮಾತಾಡೋಕ್ಕಾಗಲ್ಲ ರಮ್ಯಾ, ಇದು ಆಫೀಸ್ ಅವರ್ಸು. ಅದಕ್ಕೆ ಬೇಕಾದರೆ ನೀನು ಸಂಜೆ ಬೇಕಾದರೆ ಮಾತಾಡು, ಆಯಿತಾ? ಇಲ್ಲ ನೋಡು, ನಾನು ಕಾಲ್ ಮಾಡಿ ಕೇಳ್ತೀನಿ, ಕಾಲ್ ಮಾಡಿ ಕೇಳಿ ಹೇಳ್ತೀನಿ ನಿನಗೆ, ಆಯಿತಾ?
ಹ್ಞೂ ಹ್ಞೂ ಆಯಿತು. Thank you Arun, ನನ್ನ ಸಲುವಾಗಿ ನೀನು ಇಷ್ಟೆಲ್ಲ ನನಗೆ ಹೆಲ್ಪ್ ಮಾಡ್ತಾ ಇದೆಯಾ, thanks. Okay, ನಾನು ನನ್ನ ಮನಸ್ಸಲ್ಲಿರೋದು ಏನಂತ ಹೇಳ್ತೀನಿ, ಬಟ್ ನಂದೇ ಮಾಡಿದ ತಪ್ಪು ನಂದೇ ಅದು, ಹ್ಮ್, ಅದಕ್ಕೆ ಓಕೆ thanks. ನೀನು ಲಂಚ್, ನೀನು ಊಟ ಮುಗಿಸ್ಕೊ ಆಯಿತಾ?
ಹ್ಞೂ ಹ್ಞೂ ಆಯಿತು, ಬಾಯ್. ಏ ಇಲ್ಲೇ ನಿಂತೇನೋ ರಾಜ? ಹಾಂ ನಡಿ ನಡಿ.
ನೀ ಬರ್ತೀಯ ಅಂತ ಹಂಗೆ ನಿಂತಿದ್ನ ಇಲ್ಲೇ, ಸರ್ ಹೋದರು ಅದಕ್ಕೆ.
ಓಕೆ ಓಕೆ, ನಾಳೆ ಎಷ್ಟೊತ್ತಿಗೆ ಹೋಗ್ತಾ ಇದೆಯಾ?
ನೈಟ್ ಮರೆಯ, ನೈಟೇ ಹೋಗೋದು. ನೈಟ್ ನಿದ್ದೆನೂ ಆಗುತ್ತೆ ಆರಾಮಾಗಿ. ಅದಕ್ಕೆ ಈಗ ಏನೋ ಆಫ್ಟರ್ನೂನಲ್ಲಿ ಬಿಟ್ಟರೆ ಟಯರ್ಡ್ ಆಗಿಬಿಡುತ್ತೆ. ಅದಕ್ಕೆ ನಾನು ರಾತ್ರಿನೇ ಬಿಡೋಣ ಅಂತಿದ್ದೀನಿ. ರಾತ್ರಿ ಬಿಟ್ಟರೆ ಆರಾಮಾಗಿ ಬೆಳಿಗ್ಗೆ ಹೋಗಿ ಇಳಿತೀನಿ.
ಓ ಓಕೆ ಓಕೆ.
ಹ್ಞೂ, ಏನು ಮೆಸೇಜ್? ಓ, ಅರುಣಿಂದ. ಈ ನಾಳೆ ನೈಟ್ ಬಿಡ್ತಾ ಇದ್ದಾನೆ. ಓಕೆ ಓಕೆ, ಓ ರಾಜ್ ಅವರು ನಾಳೆ ನೈಟ್ ಬಿಡ್ತಾ ಇದ್ದಾರೆ ಅಂತಂಗಾಯಿತು. ಓಕೆ, ಇವತ್ತಾದರೆ ಈಗಲೇ ಇಲ್ಲ ನಾಳೆ ಆದರೆ ನಾಳೆ ನಾನು ಕ್ಯಾಚ್ ಮಾಡಲೇಬೇಕು, ನನ್ನ ನನ್ನ ಮನಸ್ಸಲ್ಲಿರೋದು ಹೇಳಬೇಕು. Thank you Arun. Arun please ಬೇಗ ಹೋಗು, ಅವ್ರಿಲ್ಲಾಂದರೆ ಹೊರಟೋಗ್ಬಿಡ್ತಾರೆ. ಅವ್ರು ಹೊರಟೋದ್ರೊಳಗಡೆ ನನ್ನ ಮನಸ್ಸಲ್ಲಿರೋದು ಏನಂತ ನಾನು ಹೇಳಬೇಕು ಅವ್ರಿಗೆ, ಪ್ಲೀಸ್.
Don't worry Ramya, ನಾನು ಅವನ್ನ ಕ್ಯಾಚ್ ಮಾಡ್ತೀನಿ. ಅವ್ನ ಬಸ್ ಇರೋದು ನೈನ್ ತರ್ಟಿಗೆ, ಇವಾಗ ಇನ್ನೂ ನೈನ್ ಓ ಕ್ಲಾಕು, ಓಕೆನಾ? You don't worry.
ಹ್ಞೂ ಹ್ಞೂ ಬೇಗ ಹೋಗು ಪ್ಲೀಸ್. ಅಯ್ಯೋ, ಅವ್ರ ಕಾರ್ ಆಲ್ರೆಡಿ ಅಷ್ಟು ದೂರ ಹೋಯಿತು.
ನೀನು ನೀನೇನು ಟೆನ್ಷನ್ ತೊಗೋಬೇಡ ರಮ್ಯಾ, ನಾನು ಇದ್ದೀನಲ್ಲ, ಓಕೆನಾ?
ಅರುಣ್ ಅರುಣ್ ನಡಿ ಬೇಗ, ಅವ್ರು ಹೋಗ್ತಾ ಇದ್ದಾರೆ, ನಡಿ ನಡಿ. ರಾಜ್ ರಾಜ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ
ಯಾರು ನನ್ನ ಹೆಸರು ಕೂಗ್ತಾ ಇದ್ದಾರಲ್ಲ?
ನಿಂತ್ಕೊಳ್ಳಿ, ಉಸ್ಸಪ್ಪ ನಿಂತ್ಕೊಳ್ಳಿ.
ರಮ್ಯಾ, ಇಷ್ಟೊತ್ತು ಹಿಂಗೆ ಓಡ್ ಬರೋದ? ನಿನ್ನಿಂದ ನಾನು ಓಡೋಂಗಾಯ್ತಮ್ಮ ತಾಯಿ. ಹೀರೋ
ಅರುಣ್, ಏನೋ ಇದು? ಇವ್ರು ನಿನಗೆ ಹೆಂಗೆ ಗೊತ್ತು?
ಪಾ ಮಾರಯ್ಯ, ಅದೊಂದು ದೊಡ್ಡ ಕತೆ, ಹೇಳ್ತೀನಿ ಆಮೇಲೆ. ಅದೇನಾಯ್ತಂದರೆ ಆಮೇಲೆ ಯಾಕೆ ಹೀಗೆ ಹೇಳ್ತೀನಿ ಕೇಳು. ಅದೇನಾಯ್ತಂದರೆ, ಹ್ಞೂ ಮಾರಯ್ಯ, ಇಷ್ಟ ಆಯ್ತು ನೋಡು. ನೀನು ನೋಡಿದರೆ ಹಿಂಗೆ ಮಾಡ್ತಾ ಇದೀಯ.
ಏನ್ರಿ ರಮ್ಯಾ ಅವ್ರೆ, ನಿಜಾನಾ?
ಹೌದು ರಾಜ್ ಅವರೇ, ನಿಜಾನೇ, ನಾನೇ ತಪ್ಪು ಮಾಡಿಬಿಟ್ಟೆ, ಸಾರಿ. ನಾನು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ, ಎಲ್ಲಿ ನಿಮ್ಮನ್ನ ಕಳ್ಕೊಂಡ್ಬಿಡ್ತೀನೇನೋ ಅಂತ ಭಯದಲ್ಲಿ ನಾನು ಓಡ್ ಬಂದುಬಿಟ್ಟೆ. ಬಟ್ ಈಗ ಈಗ ಟೈಮ್ ಇಲ್ಲ, ನೀವು ಆಲ್ರೆಡಿ ಬೇರೆ ಹುಡುಗಿನ ನೋಡಿದ್ದೀರಾ, ಫಿಕ್ಸ್ ಆಗೋದ್ರಲ್ಲಿದೆ ಅಂತ ಅರುಣ್ ಹೇಳ್ದ. ಬಟ್ ಲಾಸ್ಟ್ ಮೂಮೆಂಟಲ್ಲಾದರೂ ನನ್ನ ಮನಸ್ಸಲ್ಲಿರೋದು ನಾನು ಹೇಳಬೇಕು ಅಂತ ಓಡ್ ಬಂದೆ ಅಷ್ಟೇ. ಅದಕ್ಕೆ ನೀವು ಚೆನ್ನಾಗಿರಿ, ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ ಅಂತ ಹೇಳ್ದ ಅರುಣು. ಮದುವೆ ಮಾಡ್ಕೊಂಡು ಚೆನ್ನಾಗಿರಿ ಒಟ್ಟಿನಲ್ಲಿ. ಬಟ್ ನಂದು ಬ್ಯಾಡ್ ಲಕ್ಕು, ನನಗೆ ಅದೃಷ್ಟ ಇಲ್ಲ. ಆ ಹುಡುಗಿ ತುಂಬಾ ಪುಣ್ಯ ಮಾಡಿದಾಳೆ ಅನಿಸುತ್ತೆ ನಿಮ್ಮಂಥವ್ರನ್ನ ಪಡೆಯೋಕ್ಕೆ. ಅದಕ್ಕೆ ನನ್ನ ಮನಸ್ಸಲ್ಲಿರೋದು ಲಾಸ್ಟಲ್ಲಾದರೂ ನಾನು ನಿಮ್ಮ ಹತ್ರ ಹೇಳಬೇಕು, ಶೇರ್ ಮಾಡ್ಕೋಬೇಕು ಅಂತ ಇತ್ತು, ಅದಕ್ಕೆ ನಾನು ಓಡ್ ಬಂದೆ.
ಅಯ್ಯೋ ದೇವ್ರೇ, ಅದಕ್ಕೆ ಇಷ್ಟೊಂದು ಓಡ್ ಬಂದ್ರ ನೀವಿಬ್ರು?
ಅಲ್ಲ ರಾಜ ಅವರೇ, ನಿಮಗೆ ನಮ್ಮ ಪರಿಸ್ಥಿತಿ ನೋಡಿ ನಗು ಬರ್ತಾ ಇದೆಯಾ? ನೀವು ನೀವಾಗೆ ನಾನು ಕೇಳಿದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಈ ರೀತಿ ಇಷ್ಟೊಂದು ಕಿಂಡಲ್ ಮಾಡ್ತಾ ಇದ್ದೀರಾ ನಮಗೆ?
ರಾಜ್, ಏನೋ ಇದು ಈ ರೀತಿ ನಗ್ತಾ ಇದೆಯಾ? ಇಷ್ಟು ಒಂಥರ ಇದು ಮಾಡಿ.
ಹ್ಞೂನಪ್ಪ, ಯಾಕೆ ನಗಬಾರ್ದು ಅರುಣ್, ಮಿಸ್ಟರ್ ಅರುಣ್?
ರಮ್ಯಾ ಅವರೇ, ಯಾಕ್ರಿ ನಗಬಾರ್ದು? ನಾನು ಯಾಕೆ ನಗಬಾರ್ದು? ನನಗೆ ಗೊತ್ತಿಲ್ಲದೆ ಇರೋ ಥರ ನೀವಿಬ್ಬರು ಫ್ರೆಂಡ್ಸ್ ಆಗಿ ನನಗೆ ಅಷ್ಟು ಚಳೆ ಅಂತ ತಿನ್ನಿಸಿದ್ರಿ. ಅವಾಗ ನೀವು ನನಗೆ ಚಳೆ ಅಂತ ತಿನ್ನಿಸ್ಲಿಲ್ವಾ? ನೀವಿಬ್ಬರು ಫ್ರೆಂಡ್ಸ್ ಆಗಿ ಇದ್ಕೊಂಡು ನಾಟಕ ಮಾಡಿ ನನಗಷ್ಟು ಸತಾಯ್ಸಕ್ಕೆ ನೋಡಿದ್ರಿ. ಯಾಕೆ ಈಗ ನಾನು ನಗಬಾರ್ದ? ನಾನು ಚಳೆ ಅಂತ ತಿನ್ನಿಸ್ಬಾರ್ದ?
ಅಲ್ಲ, ನೀವು ನೀವು ಏನು ಹೇಳ್ತಾ ಇದ್ದೀರಾ?
ಹೌದು ಕಣೋ, ಏನು ಏನು ರಾಜ್, ಏನು ಹೇಳ್ತಾ ಇದೀಯ ನೀನು?
ಅರುಣ್, ನೀವಿಬ್ಬರು ಫ್ರೆಂಡ್ಸ್ ಅಂತ ನನಗೆ ಗೊತ್ತಾಗಿದೆ. ಹಾಂ, ನೀವಿಬ್ಬರು ಫ್ರೆಂಡ್ಸ್ ಅಂತ ಗೊತ್ತಾಗಿತ್ತು. ನನ್ನ ನಾನು ನಿನ್ನ ಫ್ರೆಂಡ್ ಅಂತ ರಮ್ಯಾಗೆ ಗೊತ್ತಾಗಿದೆ, ಓಕೆನಾ? ನೀವು ನನ್ನ ಕಾಡಿಸ್ಬೇಕು ಅಂತಲೇ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದು ಅಂತಲೂ ನನಗೆ ಗೊತ್ತಾಗಿದೆ. ನನಗೆ ಗೊತ್ತಾಗಿದ್ಮೇಲೆ ನಾನು ಹಿಂಗೆ ಮಾಡಿದ್ದು.
ನಾನು ಅದನ್ನು ಸುಮ್ಮನೆ ತಮಾಷೆಗೆ ಸ್ವಲ್ಪ ಸ್ವಲ್ಪ ದಿನ ಸತಾಯಿಸಿ ಆಮೇಲೆ ನನ್ನ ನನ್ನ ಲವ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೆ ಅಷ್ಟೇ. ನಾನು ಅದನ್ನ ಬೇಕಂತಲೇ ನಿಮಗೆ ಹರ್ಟ್ ಮಾಡಬೇಕು ಅನ್ನೋ ಯಾವ ಉದ್ದೇಶನೂ ನನಗಿರಲಿಲ್ಲ ರಾಜ್, ಪ್ಲೀಸ್.
ಇರಲಿಲ್ಲ, ಬಟ್ ನಾನು ಅವಾಗ ನಿಮಗೆ ಫ್ರೆಂಡ್ಸ್ ಆಗೋಣ ಅಟ್ಲೀಸ್ಟ್ ಅಂದಾಗ ನೀವು ರೆಸ್ಪಾನ್ಸೇ ಮಾಡಲಿಲ್ಲ. ಸೊ ಹಂಗಾಗಿ ನನಗೆ ಅನ್ನಿಸ್ತು ನನ್ನ ಮೇಲೆ ನಿಮಗೆ ಯಾವ ರೀತಿಯಾದ ಫೀಲಿಂಗ್ಸು ಇಲ್ಲ, ಸೊ ಅದಕ್ಕೆ ನೀವು ಹಿಂಗೆ ಬಿಹೇವ್ ಮಾಡ್ತಿದ್ದೀರಾ ಅಂತ ತಿಳ್ಕೊಂಡು ನಾನು ಬಿಟ್ಬಿಟ್ಟೆ ಆವಾಗಲೇ, ಓಕೆನಾ? ಇದು ಇಲ್ಲಿಗೆ ಬಿಡೋದು ಒಳ್ಳೇದು ಅನಿಸುತ್ತೆ ರಮ್ಯಾ.
ಹಾಂ, ನನಗೂ ಗೊತ್ತಾಗಿದೆ. ಅದಕ್ಕೆ ನಾನು ಅಟ್ಲೀಸ್ಟ್ ನನ್ನ ಮನಸ್ಸಲ್ಲಿರೋ ನಾನು ಲಾಸ್ಟ್ ಮೂಮೆಂಟಲ್ಲಾದರೂ ಹೇಳ್ಕೋಬೇಕು ಅಂತ ಓಡ್ ಬಂದಿದ್ದೆ ಅಷ್ಟೇ. ಓಕೆ, ನೀವು ಹೋಗಿ ಬನ್ನಿ.
ಓಕೆ, ಬಸ್ ಹೋಗ್ತಾ ಇದೆಯಪ್ಪ, ಬರ್ತೀನಿ ಅರುಣ್.
ಅಲ್ಲ ಕಣೋ, ನಿನ್ನ ಬ್ಯಾಗು.
ಇಲ್ಲ, ಅವ್ರು ಹಿಂದ್ಗಡೆ ಇರ್ತಾರೆ ಅಲ್ಲಿ ಕೆಳಗಡೆ.
ರಮ್ಯಾ, ನೀನು ಮಾಡ್ತಾ ಇರೋದು ನಿನ್ಗಾದ್ರೂ ಸರಿ ಅನ್ನಿಸ್ತಾ ಇದೆಯಾ? ನೀವೇ ನಾಲ್ಕೈದು ವರ್ಷದಿಂದ ನೀವು ಲವ್ ಮಾಡ್ತಾ ಇಲ್ಲ, ಆಯಿತಾ? ನಿನಗೆ ನೋಡಿ ಇಷ್ಟ ಇಷ್ಟ ಆಗಿದ್ದ ರಾಜು, ನಾನು ಒಪ್ಕೋತೀನಿ. ಆದರೆ ಇಷ್ಟೊಂದು ಫೀಲಿಂಗು, ಇಷ್ಟೊಂದು ಅಳು ಯಾಕೆ? ಆಗಿದ್ದಾಗೋಯ್ತು, ಬಿಟ್ಬಿಡು. ಅವ್ನು ನಿನ್ನ ಹಣೆ ಬರದಲ್ಲೇ ಇಲ್ಲ ಅಂತ ತಿಳ್ಕೊಂಬಿಡು.
ಹೌದು ಅರುಣ್, ನಿಜಾನೇ ನೀನು ಹೇಳೋದು ನಿಜಾನೇ. ನಾವೇನು ನಾಲ್ಕೈದು ವರ್ಷದಿಂದ ಲವ್ ಮಾಡ್ತಾ ಇರಲಿಲ್ಲ. ಬಟ್ ನಾನು ಅವ್ರನ್ನ ಯಾಕೋ ನನಗೆ ಗೊತ್ತಿಲ್ಲ, ನಾನು ಅವ್ರನ್ನ ಇಷ್ಟಪಟ್ಬಿಟ್ಟಿದ್ದೆ. ಅದಕ್ಕೆ ನನಗೆ ಎಷ್ಟೊಂದು ಫೀಲ್ ಆಗ್ತಾ ಇದೆ. ಮತ್ತೇನಿಲ್ಲ, ಒಂದು ಎರಡು ದಿನ ಆಗುತ್ತೆ, ಆಮೇಲೆ ತಾನೇ ಸರಿ ಹೋಗುತ್ತೆ ಅಲ್ವಾ? ಸೊ ಇವತ್ತು ಅಳ್ಬೇಡ ಅಂತ ಹೇಳ್ಬೇಡ, ಯಾಕೋ ತುಂಬಾ ಫೀಲ್ ಆಗ್ತಾ ಇದೆ ಅರುಣ್. ಅದಕ್ಕೆ ನಡಿ ಹೋಗೋಣ.
ರಮ್ಯಾ, ಅರುಣ್ ನಿಂತ್ಕೊಳ್ಳಿ.
ಇನ್ನೇನಿದೆ, ಬಾ ಹೋಗೋಣ ಅರುಣ್.
Ramya, I love you.
ಏನು, I love ಯುನಾ? ನಿಜಾನ? ಏನು ನಿಜಾನ? ನಿಜಾನ ನೀವು ಹೇಳ್ತಿರೋ ನಿಜಾನ ರಾಜ್?
ಹೌದು ಹೌದು ರಮ್ಯಾ, ನಾನು ನಿನ್ನ ಇಷ್ಟಪಟ್ಟಿದ್ದೆ, ಅದು ನಿನಗೂ ಗೊತ್ತಾಗಿತ್ತು. ಬಟ್ ನೀನು ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ನಾನು ಸುಮ್ಮನಾಗಬೇಕು ಅನ್ನೋಷ್ಟರಲ್ಲಿ ನಾನು ಏನಾಯಿತು ಅಂದರೆ ಅದು ಅರುಣ್ ಫೋನ್ ಇಟ್ಟು ಏನು ವಾಶ್ರೂಮ್ಗೆ ಹೋಗಿದ್ದ. ಅವಾಗ ಒಂದು ಮೆಸೇಜ್ ಬಂತು, ಅಲ್ಲಿ ರಮ್ಯಾ ಅಂತಿತ್ತು. ನಂಗೆ ನಿನ್ನ ಹೆಸರು ಅವಾಗ ನನಗೆ ಗೊತ್ತೇ ಇರಲಿಲ್ಲ, ನಿಮ್ಮ ಹೆಸರು ಏನಂತ ಕೇಳಿದಾಗೂ ನೀವು ಹೇಳಿದ್ದಿಲ್ಲ. ಅದಕ್ಕೆ ನಾನು ಆ ಫೋಟೋ ಪಿಕ್ಕಲ್ಲಿ ನಾನು ನಿಮ್ಮನ್ನ ನೋಡಿದೆ, ಸೊ ನೀವೇ ಅಂತ ಗೊತ್ತಾಯಿತು. ಆಮೇಲೆ ನೀನು ನೀವು ಅರುಣ್ ಫ್ರೆಂಡ್ಸ್ ಅಂತ ಗೊತ್ತಾಯಿತು. ಆವಾಗ ನಾನು ಡಿಸೈಡ್ ಮಾಡಿದೆ, ಓ ಇವರಿಬ್ಬರು ಕೂಡ ನನ್ನ ಜೊತೆ ಆಟ ಆಡ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು ಡಿಸೈಡ್ ಮಾಡಿದೆ, ನೀವು ಗೇಮ್ ಮಾಡಿದ್ರಿ, ನಾನು ನಿಮ್ಮ ಜೊ ನಾನು ನಿಮ್ಮ ವಿರುದ್ಧನೇ ಡಬಲ್ ಗೇಮ್ ಮಾಡಿದೆ ಅಷ್ಟೇ. ನಾನು ಎಲ್ಲೂ ಹುಡುಗಿನೂ ನೋಡ್ತಾ ಇಲ್ಲ, ನಾನು ಎಲ್ಲೂ ಹೋಗ್ತಾನೂ ಇಲ್ಲ. ನಾನು ಸುಮ್ಮನೆ ನಿಮ್ಮ ಮನಸ್ಸಲ್ಲಿರೋದು ಏನಂತ ಬೇಗ ಆಚೆ ಬರಲಿ ಅಂತ ನಾನು ಇಷ್ಟು ನಾಟಕ ಆಡಿದೆ ಅಷ್ಟೇ. ನಾನು ಯಾವ ಹುಡುಗಿನೂ ನೋಡಿಲ್ಲ, ಏನೂ ಆಗಿಲ್ಲ. ನಾನು ನಿಮ್ಮನ್ನೇ ಇಷ್ಟಪಟ್ಟಿದ್ದು, ಮದುವೆ ಆದರೆ ನಿಮ್ಮನ್ನೇ ಅಂತ ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ. ಸೊ ಅದಕ್ಕೆ ನಾನು ನಿಮಗೋಸ್ಕರನೇ ಕಾಯ್ತಾ ಇದ್ದೆ, ನಿಮ್ಮ ಬಾಯಿಂದನೇ ನಿಮ್ಮ ಮನಸ್ಸಲ್ಲಿರೋದು ಆಚೆ ಬರಲಿ ಅಂತಲೇ ಕಾಯ್ತಿದ್ದೆ. ಅಕಸ್ಮಾತ್ ನಿಮ್ಗೆ ಇಷ್ಟ ಇಲ್ಲ ಅಂದಿದ್ರೆ ನಾನು ಸುಮ್ಮನಾಗ್ಬಿಡ್ತಿದ್ದೆ. ನಿಮಗೂ ಇಷ್ಟ ಅಂತ ಗೊತ್ತಾದ ಮೇಲೆ ನಾನು ಇಷ್ಟು ನಾಟಕ ಮಾಡಿದ್ದು.
ಹೌದಾ, ನಿಜಾನ? I love you, I love you so much Raj, I love you. ನನ್ನ ನನ್ನ ದೇವ್ರ ಕೈ ಬಿಡಲಿಲ್ಲ, ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದೆ.
ಆಯಿತು, ಅಂತೂ ಇಂತೂ ಒಂದಾದ್ರಲ್ಲಪ್ಪ. ರಾಜ್, ನಿನ್ನ ಏನೋ ಅನ್ಕೊಂಡ್ಬಿಟ್ಟಿದೆ ಮರಯ್ಯ, ನಮ್ಮ ವಿರುದ್ಧನೇ ಡಬಲ್ ಗೇಮ್ ಆಡ್ಬಿಟ್ಟಿಯಲ್ಲ. ಹೇಗಾದರೂ ಆಗಲಿ, ಆಡಿದರೆ ಆಗಲಿ ಪರವಾಗಿಲ್ಲ, ಒಟ್ಟಿನಲ್ಲಿ ನೀವಿಬ್ಬರು ಒಂದಾದ್ರಲ್ಲ, ಅಷ್ಟೇ ಸಾಕು ಬಿಡು. ಹಾಂ ಹಾಂ ಇರಲಿ ಇರಲಿ, ಇದು ಪಬ್ಲಿಕ್ ಪ್ಲೇಸ್ ಅಮ್ಮ, ಇರಲಿ. ಮದುವೆ ಆದಮೇಲೆ ಈಗ ನಾಳೆಯಿಂದ ಓಡಾಟ, ಚಾಟಿಂಗು, ಡೇಟಿಂಗು ಎಲ್ಲ ಇರುತ್ತೆ. ಈಗ ಹೋಗು ಮನೆಗೆ, ನೈಟ್ ಆಗಿದೆ, ಅಲ್ಲಿ ಅಪ್ಪ ಅಮ್ಮ ಕಾಯಲ್ವಾ? ರಾಜ್, ನೀನು ನಡಿಯಪ್ಪ, ಹೋಗೋಣ.
ಹಾಂ ಹಾಂ ನಡಿ ಹೋಗೋಣ ಅರುಣ್. ಬನ್ನಿ ನೀವು ರಾಜ್, ಬನ್ನಿ ರಾಜ್. ಇವತ್ತೇ ಇವತ್ತು ಮೂರು ಜನನೂ ಒಂದೇ ಕಾರಲ್ಲಿ ಹೋಗೋಣ, ಆಯಿತಾ?
ಹಾಂ ಬನ್ನಿ ಬನ್ನಿ, ನಾನೇ ನಿಮಗೆ ಡ್ರೈವರು, ಸಾರಥಿ ಅಲ್ವಾ? ನೀವಿಬ್ಬರು ಆರಾಮಾಗಿ ರಾಜಾರಾಣಿ ರಾಜಾರಾಣಿ ಥರ ಹಿಂದೆ ಕೂತ್ಕೊಳ್ಳಿ, ನಾನು ಮುಂದೆ ಸಾರಥಿ ಥರ ಕಾರ್ ಓಡಿಸ್ತೀನಿ, ಆಯಿತಾ? ಬನ್ನಿ ಬನ್ನಿ.
Thanks Arun. ಬನ್ನಿ ರಾಜ್, ಬನ್ನಿ ಹೋಗೋಣ.